ಹಾಯ್, ಅಂತೂ ಇಂತೂ ಫೈನಲ್ ಆಗಿ 2.5 ತಿಂಗಳಿಂದ ಪೋಸ್ಟ್ಪೋನ್ ಮಾಡಿ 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 ಇವತ್ತು ನಾವು ಒಂದು ಕರ್ನಾಟಕದ ಒಂದು ಪ್ರಸಿದ್ಧ ಪ್ರವಾಸ ತಾಣಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂತ ತೋರಿಸ್ತೀನಿ ನೋಡಿ. ಏ ಜೋಶ ಇಲ್ಲ ಹುಡುಗರಿಗೆ, ಈಗಲೇ ಜೋಶ ಆಗ್ತಾ ಇದೆ.
ಕೂಡ ಬಾಣಾವರದಿಂದ ಹೊರಟು ಸಕ್ರಾಪಟ್ಟಣ ಮಾರ್ಗವಾಗಿ ಚಿಕ್ಕಮಗಳೂರಿಗೆ ಬಂದು ತಲುಪಿದ್ವಿ. ಅಲ್ಲಿ ನಮಗೆ ಬೇಕಾಗಿರುವಂತಹ ಎಲ್ಲ ಐಟಮ್ ಅಂದರೆ ತರಕಾರಿ ಆಗ್ಬೋದು, ನಾನ್ ವೆಜ್, ಅದಕ್ಕೆ ಬೇಕಾಗಿರುವಂಥ ಏನೇನು ಐಟಮ್ಗಳಿದೆ ಎಲ್ಲ ಕೂಡ ಅಲ್ಲಿ ತಗೊಂಡ್ವಿ. 9 ಜನ, ಹಾಗೆ ಜೊತೆಗೆ ಅಡುಗೆ ಐಟಮು ಅವೆಲ್ಲ ಕೂಡ ಇದ್ವು. ಅದನ್ನೆಲ್ಲ ಸಾಗ್ಸೋಕ್ಕೆ ನಮಗೆ ನಮ್ಮ ಓನ್ ವೆಹಿಕಲಲ್ಲಿ ಆಗ್ತಾಯಿರಲಿಲ್ಲ. ಹಾಗಾಗಿ ಅಲ್ಲೇ ಒಂದು ಸುಮೋನ ಗಾಡಿನ ಬುಕ್ ಮಾಡ್ಕೊಂಡ್ವಿ. ಪರವಾಗಿಲ್ಲ, ರೇಟು ಚೀಪಾಗಿತ್ತು. 9 ಜನ ನಾವು ಕರ್ಕೊಂಡು ಹೋಗ್ಬೇಕಾಯ್ತಲ್ಲ, ಪರವಾಗಿಲ್ಲ, ಚೆನ್ನಾಗಿತ್ತು ರೇಟು. ಅದೇ ಗಾಡೀಲಿ ಎಲ್ಲ ಐಟಮ್ಗಳನ್ನು ತುಂಬಿಕೊಂಡು ನಾವು ಎಲ್ಲ ರೆಡಿಯಾಗಿ ಹೊರಟ್ವಿ. ಮತ್ತು ಭಾನುವಾರ ಇದ್ದ ಕಾರಣ ತುಂಬ ಅಂದರೆ ತುಂಬ ವೆಹಿಕಲ್ಗಳು, ಸುಮಾರು ವೆಹಿಕಲ್ಗಳು ಇದ್ವು. ದಾರಿ ಸಾಗ್ತಾ ಇತ್ತು ನಮ್ಮದು, ಚೆನ್ನಾಗಿತ್ತು. ಮುಂಚೆ ಸಿಗೋದೇ ಬಾಬಾ ಬುಡನ್ಗಿರಿ. ನೀವು ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೋಡ ಕವಿದ ವಾತಾವರಣ, ಮೋಡದೊಳಗೆ ಇರೋ ಥರ ನಮಗೆ ಫೀಲ್ ಆಗ್ತಾ ಇದೆ. ಮುಳ್ಳಯ್ಯನಗಿರಿ ತಪ್ಪಲಿನಲ್ಲಿರುವ ಒಂದು ಗಿರಿ ಇದು ಕೂಡ ಬಾಬಾ ಬುಡನ್ಗಿರಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗೆಳೆಯರೆ. ಹಾಗೆ ಮುಂದೆ ಸಾಗಿ ಬಂದರೆ 3 ಕಿಲೋಮೀಟ್ರ್ ಮುಂದೆ ಬಂದರೆ ಫೈನಲಿ ಸಿಗೋದೇ ಗಾಳಿಕೆರೆ. ಅಂತೂ ಇಂತೂ ಹೇಗೋ ಆಗೋ ಮಾಡಿ ಫೈನಲಿ ಗಾಳಿಕೆರೆನ ರೀಚ್ ಆಗಿದ್ದೀವಿ ನಾವು. ಮುಂದೆ ನೋಡಬೇಕೇನು ಅಂತ.
ಫೈನಲಿ ಗಾಯ್ಸ್, ಗಾಳಿ ಕೆರೆಗೆ ಬಂದಿದೀವಿ ನಾವು. ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಕ್ ಬಂದಿದೀವಿ. ಬಟ್ ಏನಾಗುತ್ತೆ ಗೊತ್ತಿಲ್ಲ, ನೋಡ್ಬೇಕು. ಗಾಳಿ ಹೆವಿ ಇದೆ, ನೋಡುವ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ವಾತಾವರಣ ತುಂಬಾ ಅಂದ್ರೆ ತುಂಬಾ ಕ್ಲೈಮೇಟು ಕೋಲ್ಡ್ ಆಗಿದೆ. ಇದು ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ನಮ್ಮ ಹರೀಶ್ ಅವರು, ಬಿ ಅವರು, ಪ್ರಶಾಂತ್ ಅವರು ನಮ್ಮ ಜೊತೆ ಸಂಪರ್ಕದ ಜೊತೆ ಇದ್ದಾರೆ ಈಗ. ಅಂತೂ ಇಂತೂ ನಮ್ಗೊಂದು ಜೋಪಡಿ ಸಿಕ್ಕಿದೆ ಅಡುಗೆ ಮಾಡ್ಕೊಳಕ್ಕೆ. ಚೆನ್ನಾಗಿದೆ ಜಾಗ. ನಾವು ಇದೇ ಜಾಗದಲ್ಲಿ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಸ್ವಲ್ಪ ಮೇಲೆ ಹೋದ ದೇವಸ್ಥಾನ. ಫೈನಲಿ ಜಾಗದಲ್ಲಿ ನೀವು ನೋಡೋಂಥ ಪ್ಲೇಸ್ ತುಂಬಾ ಇದೆ ನೋಡಿ. ಸಾಕು, ಇಷ್ಟು ಜಾಗ ಇದ್ರೆ ಸಾಕು ಅಡುಗೆ ಮಾಡಕ್ಕೆ.
ನೀವು ನೋಡ್ತಾ ಇರೋದು ಗಾಳಿಕೆರೆ ಆಂಜನೇಯ ಮತ್ತು ಕೆಂಚಪ್ಪ ದೇವರ ಸನ್ನಿಧಿ. ಹೆಸರೇ ಹೇಳೋ ಹಾಗೆ ಗಾಳಿಕೆರೆ ಅಂದರೆ ಗಾಳಿ ಮತ್ತು ಕೆರೆ ಎರಡೂ ಕೂಡ ಇಲ್ಲಿ ಇದೆ.
ಭೀಮನು ಗದಾ ಪ್ರಯೋಗ ಮಾಡಿದಾಗ ಭೂಮಿ ಭಾಗವಾಗಿ ಈ ಕೆರೆ ಸೃಷ್ಟಿಯಾಗಿದೆ ಅಂತ ಮಹತ್ವ ಇದೆ. ವರ್ಷದ 365 ದಿನಗಳ ಕಾಲ ಈ ಕೆರೆ ತುಂಬಿ ಇರುತ್ತೆ, ಬತ್ತೋದೇ ಇಲ್ಲ ಅಂತ ಕೆಲವು ವಿಚಾರಗಳು ತಿಳಿದು ಬಂದಿದೆ. ಈ ಕೆರೆಯ ಆಳ ಎಷ್ಟಿದೆ ಅಂತ ಇನ್ನೂ ಯಾರೂ ಕೂಡ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗಿಲ್ಲ, ಸಾಧ್ಯ ಆಗೋದು ಇಲ್ಲ ಅದು. ಹಾಗೆ ಇಲ್ಲಿ ಸಂಜೆ 6 ಗಂಟೆ ಮೇಲೆ ಯಾರೂ ಕೂಡ ಇರಬಾರ್ದು ಅಂತ ನಿಷೇಧ ಕೂಡ ಹೇರಲಾಗಿದೆ. ಮಾಡ್ತಿದ್ದ ಜೋಪಡಿ ಮುಂದೆನೇ ಇನ್ನೊಬ್ಬರು ಕೂಡ ಜೋಪಡಿಲಿ ಅಡುಗೆ ಮಾಡ್ತಾಯಿದ್ರು. ಅಂಥ ಟೈಮಲ್ಲೂ ಆ ಜಾಗದಲ್ಲಿ ಬಿಸಿ ಬಿಸಿಯಾಗಿ ಎಲ್ಲ ಅಡುಗೆ ಮಾಡ್ಕೊಂಡು ತಿಂತಾಯಿದ್ರು. ಜೊತೆಗೆ ಬಿಸಿ ಚಳಿ ಕಾಯಿಸ್ಕೊಳಕ್ಕೆ ಆ ಸೌದೆ ಒಲೆ, ಆ ಸೌದೆ ಹಾಕಿ ಆ ಜಾಗದಲ್ಲಿ ಬಿಸಿ ಕಾಯಿಸ್ಕೊಳೋ ಥರ ಮಾಡಿದ್ದು ನಮಗಿನ್ನೂ ತುಂಬ ಖುಷಿ ಆಯಿತು. ಅಲ್ಲಿಂದ ಬರೋದಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಒಂಥರ ಬೆಚ್ಚಗಾಗ್ತಾಯಿದ್ವು.
ಅಂತೂ ಇಂತೂ ಎಲ್ಲ ಸಫಿಷಿಯಂಟ್ ಮುಗಿಸ್ಕೊಂಡು ಗಾಳಿ ಕೆರೆಯಿಂದ ಕೆಳಗೆ ಇಳಿತಾ ಇದೀವಿ ಈಗ. ಎಲ್ಲ ಬಿಸಿ ಬಿಸಿಯಾಗಿ ತಿಂದು ಎಲ್ಲ ಮುಗೀತು. ಕೆಳಗೆ ಹೋಗೋದು ಬಾಕಿ. ಚಿಕ್ಕಮಗಳೂರಿಗೆ ಹುಷಾರಾಗಿ ಹೋದ್ರೆ ಸಾಕು.
ಏನು ಹೇಳಿ ಸ್ನೇಹಿತರೆ, ವರ್ಷಕ್ಕೊಮ್ಮೆ ಆದರೂ ಇಂತಹ ಸ್ಥಳಗಳಿಗೆ ಭೇಟಿ ಕೊಡಬೇಕು. ಇಂಥ ಒಂದು ವಾತಾವರಣ ಯಾವ ಜಾಗಕ್ಕೋದರೂ ಸಿಗಲ್ಲ. ಅಂಥ ವಾತಾವರಣ ನಮ್ಮ ಕರ್ನಾಟಕದಲ್ಲಿರೋದು ನಮಗಿನ್ನೂ ತುಂಬ ಒಳ್ಳೆಯ ವಿಚಾರ. ಈ ಒಂದು ಜಾಗ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.